ನಮಸ್ಕಾರ, ನೀವು ನೋಡ್ತಿದ್ದೀರಾ ಶ್ರೀ Marikamba Digital TV. ನಾನ್ ಸೃಷ್ಟಿ ನಾಯ್ಕ್. ಹಿಂದುಳಿದ ವರ್ಗಗಳ ಆಯೋಗದಿಂದ ನಡೆಸಲಾಗುತ್ತಿರುವ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಭೆಗೆ ನಗರಸಭೆಯ 12 ಸಿಬ್ಬಂದಿಗಳನ್ನು ನೇಮಕಗೊಳಿಸಿರುವುದರಿಂದ ಸಾರ್ವಜನಿಕರ ಕೆಲಸಕ್ಕೆ ತೀವ್ರ ತೊಂದರೆಯಾಗುತ್ತಿದೆ. ಈ ಬಗ್ಗೆ ಜಿಲ್ಲಾಡಳಿತ ಹಾಗೂ ಶಾಸಕರ ಗಮನಕ್ಕೆ ತಂದಿದ್ದೇವೆ. ಕೂಡಲೇ ಮರು ನೇಮಕಗೊಳಿಸದಿದ್ದರೆ ಪ್ರತಿಭಟನೆ ಹಮ್ಮಿಕೊಳ್ಳಲು ತೀರ್ಮಾನಿಸಿದ್ದೇವೆ ಎಂದು ನಗರಸಭೆ ಅಧ್ಯಕ್ಷೆ ಶರ್ಮಿಳಾ ಮಾದನ್ಗೇರಿ ಎಚ್ಚರಿಸಿದರು. ಶಿರಸಿ ನಗರಸಭೆ ಅಧ್ಯಕ್ಷೆ ಶರ್ಮಿಳಾ ಮಾದನ್ಗೇರಿ ಶುಕ್ರವಾರ ಇಲ್ಲಿನ ನಗರಸಭೆ ಕಾರ್ಯಾಲಯದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಹಿಂದುಳಿದ ಆಯೋಗದ ಸಾಮಾಜಿಕ ಹಾಗೂ ಶೈಕ್ಷಣಿಕ ಗಣತಿ ಸೆಪ್ಟೆಂಬರ್ 22ರಿಂದ ಆರಂಭಗೊಂಡಿದ್ದು, ಮೊದಲು 15 ಸಿಬ್ಬಂದಿ ನೇಮಕ ಮಾಡಲಾಗಿತ್ತು. ಜಿಲ್ಲಾಡಳಿತಕ್ಕೆ ಪತ್ರ ಬರೆದು ಸಿಬ್ಬಂದಿಗಳನ್ನು ನಗರಸಭೆ ಕೆಲಸಕ್ಕೆ ನಿಯೋಜಿಸಿ ಎಂದು ಹೇಳಿದಾಗ 3 ಸಿಬ್ಬಂದಿಗಳನ್ನು ಕಡಿಮೆಗೊಳಿಸಿ 12 ಸಿಬ್ಬಂದಿಗಳನ್ನು ನೇಮಕಗೊಳಿಸಿದ್ದಾರೆ. ನಗರಸಭೆಯ ಅಧಿಕಾರವನ್ನು ಸಮೀಕ್ಷೆಗೆ ನಿಯೋಜನೆ ಮಾಡಿದರೆ ಸಾರ್ವಜನಿಕರ ಕೆಲಸ ಮಾಡುವವರು ಯಾರು? ಜನನ ಮರಣ ಪ್ರಮಾಣ ಪತ್ರ ಪಡೆಯಲು ಸಮಸ್ಯೆಯಾಗುತ್ತಿದೆ. ನಗರಸಭೆ ಕಾರ್ಯಾಲಯದಲ್ಲಿ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ಇಲ್ಲದೆ ಖಾಲಿಯಾಗಿದೆ. ಜಿಲ್ಲಾಡಳಿತ ತಕ್ಷಣ ಆದೇಶ ಹಿಂಪಡೆದು ಅವರನ್ನು ನಗರಸಭೆ ಕೆಲಸಕ್ಕೆ ನೇಮಿಸಬೇಕು. ಆದರೂ ಕ್ರಮ ವಹಿಸದಿದ್ದರೆ ಪ್ರತಿಭಟನೆಗೆ ನಿರ್ಧಾರ ಮಾಡುತ್ತೇವೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಉಪಾಧ್ಯಕ್ಷ ರಮಾಕಾಂತ್ ಭಟ್, ಸದಸ್ಯರಾದ ಆನಂದ್ ಸಾಲೇರ್, ಕಿರಣ್ ಶೆಟ್ಟರ್, ಕುಮಾರ್ ಬೋರ್ಕರ್, ನಾಗರತ್ನ ಜೋಗ್ಲೇಕರ್, ಮುಕ್ತಾ ಶೆಟ್ಟಿ, ಶಾರದಾ ಶೇಟ್, ಮಾಲತಿ ಶೆಟ್ಟಿ, ನಾಗರಾಜ್ ನಾಯ್ಕ್ ಮುಂತಾದವರು ಪಾಲ್ಗೊಂಡಿದ್ದರು.
ಸರ್ಕಾರದ ಏನು ಆದೇಶ ಬಂದಿದೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಅಂತ, ಆ ಸಮೀಕ್ಷೆಗೋಸ್ಕರ ಸರ್ಕಾರದಿಂದ ಜಿಲ್ಲಾಡಳಿತ ಇರ್ಬೋದು, ತಾಲೂಕು ಆಡಳಿತ ಇರ್ಬೋದು, ನಮ್ಮ ನಗರಸಭೆ ಸಿಬ್ಬಂದಿಗಳನ್ನು ನಿಯೋಜನೆ ಮಾಡಿದ್ದಾರೆ. ಮೊದಲು 15 ಜನರನ್ನು ನಿಯೋಜನೆ ಮಾಡಿದರು. ನಾವು ಸ್ವಲ್ಪ ವಿರೋಧ ಮಾಡಿದ ನಂತರ ಈಗ 12 ಜನರನ್ನು ನಿಯೋಜನೆ ಮಾಡಿದ್ದಾರೆ. ನಾವು ಕೇಳೋದಿಷ್ಟೇ, ಈ 12 ಜನರನ್ನು ನಗರಸಭೆ ಸಿಬ್ಬಂದಿಗಳನ್ನು ನಿಯೋಜನೆ ಮಾಡಿದ್ರೆ ನಗರಸಭೆಯಲ್ಲಿ ಸಾರ್ವಜನಿಕರ ಕೆಲಸಗಳನ್ನು ಮಾಡಿಕೊಡೋರು ಯಾರು ಅಂತ. ಈಗ ಸಾರ್ವಜನಿಕರ ಒಂದು ಜನನ ಮರಣ ಇರ್ಬೋದು, ಯಾವುದೇ ಒಂದು ಟ್ಯಾಕ್ಸ್ ಸಂಬಂಧಪಟ್ಟಂಥ ವಿಷಯ ಇರ್ಬೋದು, ಏನೇ ಇದ್ರೂ ಸಾರ್ವಜನಿಕರು ನಗರಸಭೆಗೆ ಬಂದೇ ಬಗೆಹರಿಸ್ಕೋಬೇಕು. ಅಂಥದ್ರಲ್ಲಿ ಈಗ ಟ್ಯಾಕ್ಸ್ ಸೆಕ್ಷನಲ್ಲಿ ತಾವಾಗ ನೋಡಿದ್ರೆ ಒಬ್ಬರೇ ಒಬ್ಬರು ಸಿಬ್ಬಂದಿಗಳಿಲ್ಲ. ಎಲ್ಲರನ್ನೂ ಸಮೀಕ್ಷೆಗೆ ಹಾಕಿದ್ರೆ ಇಲ್ಲಿ ಸಾರ್ವಜನಿಕ ಕೆಲಸಗಳನ್ನು ಮಾಡ್ಕೊಡೋರು ಯಾರು ಅಂತ ನಾನು ಪ್ರಶ್ನೆ ಮಾಡ್ತಾ ಇದ್ದೇನೆ. ಈ ಮೂಲಕ ನಾನು ಜಿಲ್ಲಾಡಳಿತಕ್ಕೂ ಕೇಳ್ಕೊಳ್ಳೋದಿಷ್ಟೇ, ತಾಲೂಕಾಡಳಿತ ತಾವೇನು ನಮ್ಮ ಸಿಬ್ಬಂದಿಗಳನ್ನು ನಿಯೋಜನೆ ಮಾಡಿದರೆ ಅಂತ ಆದೇಶವನ್ನು ತಕ್ಷಣ ಹಿಂಪಡಿಬೇಕು ಮತ್ತು ಅವರನ್ನು ಇಲ್ಲಿ ನಗರಸಭೆ ಕೆಲಸಕ್ಕೆ ನಿಯೋಜನೆ ಮಾಡಬೇಕು. ತಪ್ಪಿದ್ದಲ್ಲಿ ನಾವು ಮುಂದಿನ ದಿವಸದಲ್ಲಿ ಇದನ್ನು ಬೇರೆ ರೀತಿಯಲ್ಲಿ ಪ್ರತಿಭಟನೆ ಮಾಡೋ ಮೂಲಕ ನಾವು ಹೋರಾಟ ಮಾಡ್ತೇವೆ. ಆದಷ್ಟು ಬೇಗ ಅದಕ್ಕೊಂದು ಅವಕಾಶ ಮಾಡಿಕೊಡದೆ ನಮ್ಮ ಸಿಬ್ಬಂದಿಗಳನ್ನು ಸಾರ್ವಜನಿಕ ಕೆಲಸಕ್ಕೆ ನಿಯೋಜನೆ ಮಾಡಬೇಕು ಅಂತ ಕೇಳ್ಕೊಳ್ತೇವೆ.